Davanagere ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ ವಿಜಯಕುಮಾರ್ ಎಂ ಸಂತೋಷ್ ಅವರಿಗೆ ಪೊಲೀಸ್ ಇಲಾಖೆಯಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. davanagere ನಗರದ ಬಂಟರ ಭವನದಲ್ಲಿ ಶನಿವಾರ ಸಂಜೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ದು, ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಉಮಾಪ್ರಶಾಂತ್ ಸೇರಿದಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡು ವಿಜಯಕುಮಾರ್ ಎಂ ಸಂತೋಷ್ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಉಮಾಪ್ರಶಾಂತ್ ಮಾತನಾಡಿ, ಇಲಾಖೆಯಲ್ಲಿ ವಿಜಯಕುಮಾರ್ ಎನ್ ಸಂತೋಷ್ ಮಾಡಿದ ಕಾರ್ಯಗಳನ್ನು ಹಾಡಿ ಹೊಗಳಿದರು.
ಸುದೀರ್ಘ ಸೇವೆಯನ್ನು ಪೊಲೀಸ್ ಇಲಾಖೆಗೆ ಸಲ್ಲಿಸಿ ಈ ದಿವಸ ನಾನು ಅತ್ಯಂತ ಸಂತೋಷದಿಂದ ನಿವೃತ್ತನಾಗ್ತಾ ಇದ್ದೇನೆ ಅನ್ನುವ ಸಂತೃಪ್ತಿಯಿಂದ ಇಲಾಖೆಯಿಂದ ಹೊರಗಡೆ ಕಾಲಿಡ್ತಾ ಇರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಪೊಲೀಸ್ ಅಧಿಕಾರಿಯಾಗಿದ್ದಂತಹ ಶ್ರೀ ವಿಜಯಕುಮಾರ್ ಎನ್ ಸಂತೋಷ್ ಅವರೇ, ಶ್ರೀಮತಿ ಗೀತಾಂಜಲಿ ಅವರೇ, ಅವರ ಪುತ್ರ ಶ್ರೀ ವರುಣ್ ಅವರೇ, ಅವರ ತಂದೆ ತಾಯಿಗಳು ಬಂದಿದ್ದಾರೆ, ಅವರ ಕುಟುಂಬದವರು ಬಂದಿದ್ದಾರೆ, ವೇದಿಕೆಯ ಮೇಲಿರ್ತಕ್ಕಂಥ SP ಮತ್ತು ಎಲ್ಲ ಅಧಿಕಾರಿಗಳೇ, ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳೇ, ಸಾರ್ವಜನಿಕ ಬಂಧುಗಳೇ, ಅವರ ಕುಟುಂಬದ ಸದಸ್ಯರೇ, ಮಾಧ್ಯಮದ ಮಿತ್ರರೇ, ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಯೋನಿವೃತ್ತಿ ಒಂದು ಸಹಜ ಕ್ರಿಯೆ. ಆದರೆ ಹೇಗೆ ನಿವೃತ್ತಿ ಆಗ್ತೀವಿ ಅನ್ನೋದು ಬಹಳ ಮುಖ್ಯ. ನನಗೆ ಮಂಜುನಾಥ್ ಅವರು, ನಮ್ಮ ಅಡಿಷನಲ್ SP ಅವರು ಮಾತನಾಡ್ತಾ ಸ್ವಾಗತ ಭಾಷಣ ಮಾಡ್ತಾ ಅದೊಂದು ಬಹಳ ದುಃಖಿತರಾಗಿ ಅವ್ರ ಕಣ್ಣೀರು ತಡೆಯೋದಕ್ಕೆ ಆಗಲಿಲ್ಲ. ಅದು ಬಹಳ ಸಹಜವಾಗಿ ನಿಮಗೆಲ್ಲರಿಗೂ ಗೊತ್ತಿದೆ, ನಿಮ್ಮ ಮೊದಲನೇ ಶತ್ರು ಯಾರು ಅಂದ್ರೆ ನಿಮ್ಮ ಮೊದಲನೇ ಬ್ಯಾಚ್ಮೇಟ್ಸ್, ಕರೆಕ್ಟಾ ಅಲ್ವಾ? ಪೋಸ್ಟಿಂಗಿಂದ ಹಿಡಿದು ಎಲ್ಲ ಕಡೆ ನಿಮ್ಮ ಕಾಂಪಿಟೇಷನ್ ಕೊಡೋರೆ ಅವರು. ನಿಮ್ಮ ವಿರುದ್ಧ ಏನಾದರೂ ಸಣ್ಣದಾಗಿ ಇಲಾಖೆ ಒಳಗಡೆ ಸುಳಿ ಎದ್ರೆ, ಸುಂಟರ್ ಗಾಳಿ ಇದ್ರೆ ಅವರೇ ಕಾರಣ, ಬೇರೆಯವರಲ್ಲ.
ಆದ್ರೆ ಇಬ್ರು ಬ್ಯಾಚ್ಮೇಟ್ಸ್.
ನೀವು ಯಾಕೆ ಮೂರು ಹೆಸರು ಇಟ್ಕೊಂಡಿದ್ದೀರಾ, ವಿಜಯ್ ಕುಮಾರ್ ಸಂತೋಷ್ ನಿಮ್ಮನ್ನ ಏನಂತ ಕರಿಬೇಕು ಅಂತ. ಸೊ ಹಾಗಾಗಿ ಅವರು ನಮ್ಮ ಜೊತೆಯಲ್ಲಿ ಲಾಸ್ಟ್ ಅಕ್ಟೋಬರ್ 2023ಯಿಂದ ಬಂದಿದ್ದಾರೆ. ಆಲ್ಮೋಸ್ಟ್ 1 ವರ್ಷ 8 ತಿಂಗಳುಗಳ ಕಾಲ ಕೆಲಸ ಮಾಡಿದ್ದಾರೆ. ಬಟ್ ಯಾವುದೇ ಒಬ್ಬ ಎಸ್ಪಿಗೆ ಒಳ್ಳೆ ಅಡಿಷ್ನಲ್ SP ಇದ್ದರೆ ಒಂದು ಒಳ್ಳೆ ಸ್ಟ್ರೆಂತ್ ಇದ್ದ ಹಾಗೆ. ಸೊ ನಮಗೆ ಯಾವುದೇ ರೀತಿಯಾದ ಸಮಸ್ಯೆ ಇರಲಿ ಅಥವಾ ಯಾವುದೇ ಪ್ರಾಬ್ಲಮ್ಸ್ ಇರಲಿ, ಏನು ಹೇಳಿದ್ರು ಕೂಡ ಆಯಿತು ಮೇಡಮ್ ನಾನು ಮಾಡ್ಕೊಂಡು ಬರ್ತೀನಿ, ಸಾಲ್ವ್ ಮಾಡ್ತೀನಿ, ಎಲ್ಲರ ಹತ್ರ ಹೋಗೋದಾಗಲಿ. Is a very good manager. ಯಾರ ಹತ್ರ ಹೋಗಿ ಮಾತಾಡಿ ಯಾರನ್ನ ಯಾವ ರೀತಿ ಮಾತಾಡಿಸಿ ಸಮಸ್ಯೆ ಸಾಲ್ವ್ ಮಾಡಬೇಕು ಅನ್ನೋ ಅಷ್ಟು ನಿಪುಣತೆ ಇತ್ತು. ಅವ್ರಿಗಾಗಲೇ ವಿವಿಧ ಕಡೆಗಳಲ್ಲಿ ಕೆಲಸ ಮಾಡಿದ್ರಿಂದ ಅವ್ರದ್ದೇ ಆದಂತಹ ನೆಟ್ವರ್ಕಿಂಗ್ ಇರ್ಬೋದು. ಹಾಗಾಗಿ ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತಿದ್ದೆ, ನೀವು ರಿಟೈರ್ಡ್ ಆದಮೇಲೆ ಕೂಡ ನೀವು PRO ಆಗಿ ತಗೊಳ್ಬೇಕಾಗಿದೆ ಪೊಲೀಸ್ ಇಲಾಖೆಗೆ ಅಂತ. ಅದಲ್ಲದೆ ಯಾವುದೇ ಜಿಲ್ಲೆಯಲ್ಲಿ ಬಂದೋಬಸ್ತನ್ನ ಕರೆದಾಗ ಎಸ್ಪೆಷಲಿ ವಿಜಯ್ ಕುಮಾರ್ ಸಂತೋಷ್ ಅಂದರೆ ನಮ್ಮ ರೇಂಜ್ ವೈಸ್ ಬಂದೋಬಸ್ತ್ ಮಾಡಿದಾಗ IG sir usually Vijay Kumar ಸಂತೋಷ್ಗೆ ಹಾಕಿ ಅವರು ಚೆನ್ನಾಗಿ ಬಂದೋಬಸ್ತ್ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಯಾಕೆಂದ್ರೆ ಇರುವಂತಹ ಅಡಿಷನಲ್ SPs ಅಲ್ಲಿ ನಮ್ಮ ರೇಂಜಲ್ಲಿ one of the best additional SP ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದಲ್ಲದೆ ಈ ದಿವಸ ನಾವು ವಿಜಯ್ ಕುಮಾರ್ ಬಗ್ಗೆ ಎಷ್ಟು ಮಾತಾಡಿದ್ವಿ, ಅವರು ಕೂಡ ಹೇಳಿದ್ರು.
ನನ್ನ ಹುಟ್ಟು ಪ್ರಾರಂಭ ಆಗಿದ್ದು ಮೊಳವಾಡ ಗ್ರಾಮ, ಕುಗ್ರಾಮ. ಸುಮಾರು ಜನ ನನ್ನ ಪ್ರಶ್ನೆಗಳು ಕೇಳಿದ್ರು, ಏನ್ 60 ವರ್ಷ ಆಯ್ತಾ ಈಗ ಸರಿ ಅಂತ ತಿಳ್ಕೊಂಡು. ಈ ಪ್ರಶ್ನೆಗೆ ಒಂದು ಇವತ್ತು ಉತ್ತರ ನಾನು ಕೊಡಲೇಬೇಕು. ಯಾಕಂತಂದ್ರೆ ಮೂಲ ಕಾರಣೀಕರ್ತರು ಇಲ್ಲೇ ಕುಂತಿದ್ದಾರೆ, ನಮ್ಮ ತಂದೆ ತಾಯಿ. ನಾನು ಹುಟ್ಟಿ ಬರಲಿಕ್ಕೆ ಮೂಲ ಕಾರಣೀಕರ್ತರು ನಮ್ಮ ತಂದೆ ತಾಯಿ. ಸರ್, ನಮ್ಮ ಅಜ್ಜಿಗೆ 13 ಜನ ಮಕ್ಕಳು. 13 ಜನರಲ್ಲಿ ನಮ್ಮ ತಂದೆಯವರು ಅವರು 6 ಜನ ಹೆಣ್ಮಕ್ಳು, 7 ಜನ ಹೆಣ್ಮಕ್ಳು, 5 ಜನ ಗಂಡು ಮಕ್ಕಳು. ಇವನು ದೊಡ್ಡವನು ಇರೋದ್ರಿಂದ ನಮ್ಮ ಅಜ್ಜ ಸತ್ತೋಗ್ಬಿಟ್ಟ ಸರ್. ಕಂಪ್ಲೀಟ್ ಫ್ಯಾಮಿಲಿಯನ್ನ ನಡೆಸ್ಕೊಂಡು ಹೋಗಿ ಇವತ್ತು ನಮ್ಮನ್ನು ಈ ಲೆವೆಲ್ ತಂದು ನಿಲ್ಸಕ್ಕೆ ಕಾರಣೀಕರ್ತರು ನಮ್ಮ ತಂದೆಯವರು. ಅವರಿಗೆ ಹೆಗಲು ಕೊಟ್ಟು ಜೊತೆಗಿದ್ದಂತಹ ಅಷ್ಟು ಜನ 13 ಜನ 14 ಜನ ಸಂಭಾಳಿಸ್ಕೊಂಡು ಆ ನಮ್ಮ ತಂದೆ ಜೊತೆ ಹೆಗಲು ಕೊಟ್ಟಿರುವಂತಹ ನಮ್ಮ ತಾಯಿ. ಸೊ ನಾನು ಇವತ್ತು ಅವರಿಗೆ ನಾನು ಚಿರಋಣಿ ಆಗಿದ್ದೀನಿ ಸರ್. ಯಾಕಂತಂದ್ರೆ ಸರ್, ಅಲ್ಲಿ ನಮ್ಮ ಊರ ಪಕ್ಕ ಒಂದು ಉಗಾರ್ ಶುಗರ್ ಫ್ಯಾಕ್ಟರಿ ಅಂತ ಬರ್ತದೆ. ಆಗಿನ ಕಾಲದಲ್ಲಿ 1000 ಮೂಟೆ ಸಕ್ಕರೆಯನ್ನ ಹೊತ್ತು ಅಣ್ತಮ್ಮರು ಮತ್ತೆ ಅಕ್ಕ ತಂಗಿಯರನ್ನು ಮದುವೆ ಮಾಡಿಕೊಟ್ಟು ಇವತ್ತು 94, 95 ಏಜ್ರಲ್ಲಿ ಅವ್ರು ನಡೀತಾ ಇದ್ದಾರೆ. Still is working.
ಅವರಿಗೆ ನಾವು ನಮ್ಮ ಇಡೀ ಫ್ಯಾಮ್ಲಿ ಯಾವ ರೀತಿ ಧನ್ಯವಾದಗಳನ್ನ ಹೇಳ್ಬೇಕಂತ ನಮ್ಗೆ ಗೊತ್ತನ ಆಗಲ್ಲ. ಯಾಕಂತಂದ್ರೆ ಈಗಲೂ ಸಹಿತ ಬೆಳಗ್ಗೆ ಹೋಗ್ತಾರೆ, ಎದ್ದೇಳ್ತಾರೆ ವಾಕಿಂಗ್. ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಮನೆ ಕಸ ಗುಡಿಸ್ತಾರೆ ಮತ್ತೆ ಈಗಲೂ ಸಹಿತ ಸ್ಟಿಲ್ ಟುಡೇ. ಅವ್ರ ಜೊತೆಗೆ ನಮ್ಮ ತಂದೆಯವರು ಸಹಿತ.